ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ನಟ dolly dhanjaya ಅದ್ಧೂರಿಯಾಗಿ ಮದುವೆಯಾಗಿದ್ದಾರೆ. ಮನೆಯಲ್ಲಿ ಅಪ್ಪ ಅಮ್ಮ ನೋಡಿದ ಹುಡುಗಿ ಜೊತೆ ಹೊಸ ಬಾಳಿನ ಪಯಣ ಶುರು ಮಾಡಿದ್ದಾರೆ. ಮೈಸೂರಲ್ಲಿ ಕೋಟಿ ಕೋಟಿ ಖರ್ಚು ಮಾಡಿ ಡಾಕ್ಟರ್ ಧನ್ಯತಾರ ಜೊತೆ ಸಪ್ತಪದಿ ತುಳಿದಿದ್ದಾರೆ. ಬಡವರು ಮಕ್ಕಳು ಬೆಳಿಬೇಕು ಕಣ್ರಯ್ಯ ಅಂತಿದ್ದ ಡಾಲಿ ಸಾವಿರಾರು ಅಭಿಮಾನಿಗಳನ್ನ ಕರೆದು ಅದ್ಧೂರಿ ಊಟವನ್ನೇ ಹಾಕಿಸಿದ್ದಾರೆ. ಡಾಲಿ ಮದುವೆಗೆ ಸಿನಿಮಾ ಮತ್ತು ರಾಜಕೀಯದ ಗಣ್ಯಾತಿ ಗಣ್ಯರೆಲ್ಲ ಬಂದು ಹರಸಿ ಹಾರೈಸಿ ಹೋಗಿದ್ದಾರೆ. ಇದೇ ಹೊತ್ತಲ್ಲೇ ಹೊಸದೊಂದು ಸುದ್ದಿ ಹರಿದಾಡುವುದಕ್ಕೆ ಶುರುವಾಗಿದೆ. ಅದು ಕೂಡ dolly dhanjaya ಅವರ ಗೆಳತಿ ಅಮೃತ ಅಯ್ಯಂಗಾರ್ ಮಾತನಾಡಿದ ಒಂದಿಷ್ಟು ವಿಷಯಗಳನ್ನೇ ಇಟ್ಕೊಂಡು ದೊಡ್ಡ ಚರ್ಚೆ ಮಾಡ್ತಿದ್ದಾರೆ. ಅದರಲ್ಲೂ ಅಮೃತ ಅವರು ಹೇಳಿದ ಅದೊಂದು ಹೇಳಿಕೆಯನ್ನ ಹೆಡ್ಲೈನ್ ಮಾಡಿಕೊಂಡು ಡಾಲಿ ಮದುವೆ ಹೊತ್ತಲ್ಲಿ ಒಂದಿಷ್ಟು ಬಿಸಿ ಬಿಸಿ ಸುದ್ದಿಯನ್ನ ಹರಿಬಿಡ್ತಿದ್ದಾರೆ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮಿಕರೇ, ಕನ್ನಡ ಸಿನಿಮಾ ರಂಗದವರಿಗೆ ಯಾವತ್ತಿಗೂ ಬಿಡದ ಒಂದು ಕಂಟಕ ಇದೆ. ಅದು ಬೇರೇನೂ ಅಲ್ಲ, ಯಾವುದೇ ನಟ ನಟಿಯರು ಸಿನಿಮಾಗಳಲ್ಲಿ ಪದೇ ಪದೇ ಒಟ್ಟಿಗೆ ನಟಿಸಿದ್ರೆ, ಸ್ನೇಹಿತರಂತೆ ಒಟ್ಟೊಟ್ಟಿಗೆ ಸುತ್ತಾಡಿದ್ರೆ ಇಬ್ಬರ ನಡುವೆ ಸಮಥಿಂಗ್ ಸಮಥಿಂಗ್ ಅನ್ನೋ ಚರ್ಚೆ ಶುರು ಮಾಡಿಬಿಡ್ತಾರೆ. ಇಬ್ರು ಡೇಟಿಂಗ್ ಮಾಡ್ತಿದ್ದಾರೆ, ಇಬ್ರು ಪ್ರೀತಿಯಲ್ಲೇ ಬಿದ್ದಿದ್ದಾರೆ, ಸದ್ಯದಲ್ಲೇ ಮದುವೆಯಾಗ್ತಾರೆ ಅನ್ನೋ ಸುದ್ದಿಗಳು ಲೆಕ್ಕಕ್ಕಿಲ್ಲದಂತೆ ಹರಿದಾಡುತ್ತೆ. ಅದರಲ್ಲೂ ಸೋಷಿಯಲ್ ಮೀಡಿಯಾ ಹಾವಳಿ ಜಾಸ್ತಿ ಆದ ಮೇಲಂತೂ ಹೇಳೋದೇ ಬೇಡ. ಕಂಡೋರ್ ಬದುಕಿಗೆ ಕೊಳ್ಳಿ ಹಚ್ಚಿ ತಾವು ಚಳಿ ಕಾಯಿಸ್ಕೊಳ್ಳೋರೇ ಜಾಸ್ತಿ. ಇದೇ ರೀತಿ ನಟ ಧನಂಜಯ್ ಮತ್ತು ನಟಿ ಅಮೃತ ಅಯ್ಯಂಗಾರ್ ವಿಷಯದಲ್ಲೂ ಆಗಿತ್ತು. ಡಾಲಿ ಹಾಗೂ ಅಮೃತ ಇನ್ನೇನು ಮದುವೆಯನ್ನೇ ಆಗುಬಿಟ್ರು ಅಂತ ಅದೆಷ್ಟೋ ಮಂದಿ ಸುಳ್ಳು ಸುದ್ದಿ ಹಬ್ಸಿದ್ರು. ಇದಕ್ಕೆ ತಕ್ಕಂತೆ ಒಂದಿಷ್ಟು ಘಟನೆಗಳು ನಡೆದಿದ್ವು. ಡಾಲಿ ಮತ್ತು ಅಮೃತ ಒಟ್ಟೊಟ್ಟಿಗೆ 4 ಸಿನಿಮಾ ಮಾಡಿದ್ರು. ಅದು ಸಹ ಬ್ಯಾಕ್ ಟು ಬ್ಯಾಕ್ ಸಿನಿಮಾಗಳು. ಈ 4 ಸಿನಿಮಾದಲ್ಲೂ ಧನಂಜಯ್ ಹೀರೋ, ಅಮೃತ ಹೀರೋಯಿನ್. ಆಗಲೇ ಇವರಿಬ್ಬರ ಮಧ್ಯೆ ಪ್ರೀತಿ ಹುಟ್ಕೊಂಡಿದೆ ಅಂತ ಅದೆಷ್ಟೋ ಮಂದಿ ಗಾಳಿ ಸುದ್ದಿ ಹಬ್ಸಿದ್ರು. ಆತ್ಮೀಯರೇ, ಹೀಗೆ ಹತ್ತಾರು ಸುದ್ದಿಗಳು ಹರಿದಾಡ್ತಾ ಇರೋ ಹೊತ್ತಲ್ಲೇ ಒಂದು ದಿನ ನಟ ಧನಂಜಯ್ ತಮ್ಮ ಪ್ರೀತಿಯ ಹುಡುಗಿಯನ್ನ ಎಲ್ರಿಗೂ ಪರಿಚಯ ಮಾಡಿದ್ರು. ನಾನು ಆ್ಯಕ್ಟರ್, ಇವರು ಡಾಕ್ಟರ್, ಇಬ್ಬರು ಕೂಡ ಶೀಘ್ರದಲ್ಲಿ ಮದುವೆ ಆಗ್ತೀವಿ ಅಂತ ಕಳೆದ ವರ್ಷವೇ ಮುಹೂರ್ತ ಫಿಕ್ಸ್ ಮಾಡಿದ್ರು. ಧನಂಜಯ್ ಹಾಕಿದ್ದ ಆ ಪೋಸ್ಟ್ ನೋಡಿ ಅದೆಷ್ಟೋ ಮಂದಿ ಶಾಕ್ ಆಗಿದ್ರು. ಅಮೃತ ಜೊತೆ ಲವ್ ಇರ್ಲಿಲ್ವಾ, ಹಾಗಾದ್ರೆ ಲವ್ ಬ್ರೇಕಪ್ ಏನಾದರೂ ಆಯ್ತಾ ಅಂತ ಅವರವರೇ ಕಮೆಂಟ್ ಮೇಲೆ ಕಮೆಂಟ್ ಮಾಡ್ಕೊಳ್ತಾ ಇದ್ರು. ಆದರೆ ಇದ್ಯಾವುದರ ಬಗ್ಗೆಯೂ ಧನಂಜಯ್ ಆಗಲಿ ಅಮೃತ ಅಯ್ಯಂಗಾರ್ ಆಗಲಿ ರೆಸ್ಪಾನ್ಸ್ ಮಾಡಿರಲಿಲ್ಲ. dolly dhanjaya ತಮ್ಮ ಹುಡುಗಿಯನ್ನ ಪರಿಚಯ ಮಾಡಿದ್ದೇ ಮಾಡಿದ್ದು. ಅಮೃತ ಅಯ್ಯಂಗಾರ್ ತುಂಬಾನೇ ಸೈಲೆಂಟ್ ಆಗಿದ್ರು. ಸೋಷಿಯಲ್ ಮೀಡಿಯಾದಲ್ಲೂ ಅಷ್ಟಾಗಿ ಆಕ್ಟಿವ್ ಆಗಿರಲಿಲ್ಲ. ಯಾವುದೇ ಮದುವೆ ಸಮಾರಂಭದಲ್ಲೂ ಕಾಣಿಸ್ಕೊಂಡಿರಲಿಲ್ಲ. ಕೆಲ ದಿನಗಳ ಹಿಂದಷ್ಟೇ ಡಾಲಿ ಸ್ನೇಹಿತ ನಾಗಭೂಷಣ್ ಅವರ ಮದುವೆ ಆಗಿತ್ತು. ಆಗಲೂ ಅಮೃತ ಅಲ್ಲೂ ಕಾಣಿಸ್ಕೊಂಡಿರಲಿಲ್ಲ. ಅಷ್ಟೇ ಯಾಕೆ, ಡಾಲಿ ಮದುವೆಯ ಯಾವೊಂದು ಕಾರ್ಯಕ್ರಮದಲ್ಲೂ ಅಮೃತ ಕಾಣಿಸಿಲ್ಲ. ಮೆಹಂದಿ ಶಾಸ್ತ್ರದಲ್ಲಿ ನಟಿ ಸಪ್ತಮಿ ಗೌಡ ಸೇರಿದಂತೆ ಹಲವು ನಟಿಯರು ಭಾಗಿಯಾಗಿದ್ರು. ಆದರೆ ಧನಂಜಯವರ ತೀರಾ ಆಪ್ತ ಸ್ನೇಹಿತೆಯಾಗಿದ್ದ ನಟಿ ಅಮೃತ ಮಾತ್ರ ಕಾಣಿಸಿರಲಿಲ್ಲ. ಕೊನೆಗೆ ರಿಸೆಪ್ಷನ್ಗೂ ಬರಲಿಲ್ಲ, ಮದುವೆ ದಿನವೂ ಕಾಣಿಸ್ಲಿಲ್ಲ ಬಿಡಿ. ಆತ್ಮೀಯರೇ, ಈ ಎಲ್ಲ ಬೆಳವಣಿಗೆ ಹೊತ್ತಲ್ಲೇ ನಟಿ ಅಮೃತ ಒಂದಿಷ್ಟು ವಿಷಯದ ಬಗ್ಗೆ ಮಾತನಾಡಿದ್ದಾರೆ. ಖಾಸಗಿ ಯೂಟ್ಯೂಬರ್ ಒಬ್ಬರು ಕೇಳಿದ ಪ್ರಶ್ನೆಗೆ ನಟಿ ಅಮೃತ ಮನಬಿಚ್ಚಿ ಮಾತನಾಡಿದ್ದಾರೆ. ಸಿನಿಮಾದಲ್ಲಿ ನೀವು ತ್ಯಾಗರಾಣಿ, ನಿಜ ಜೀವನದಲ್ಲಿ ಹೀಗೇನಾ ಅನ್ನೋ ಪ್ರಶ್ನೆಗೆ ಮುಕ್ತವಾಗಿ ಮಾತನಾಡಿದ್ದಾರೆ. ನಿಜ ಜೀವನದಲ್ಲಿ ನಾನು ತ್ಯಾಗರಾಣಿಯಲ್ಲ, ನನಗೇನು ಬೇಕೋ ಅದಕ್ಕಾಗಿ ನಾನು ಹೋರಾಡ್ತೀನಿ. ಅದು ನನಗೆ ಸರಿ ಹೋಗ್ತಿಲ್ಲ, ಆ ವ್ಯಕ್ತಿ ನನಗೆ ಸರಿ ಹೋಗಲ್ಲ ಅನ್ಸಿದ್ರೆ ಬಿಟ್ಬಿಡ್ತೀನಿ. ಅದೇ ನನಗೇನಾದರೂ ಸರಿ ಅನ್ಸಿ ನನಗೆ ಬೇಕೇ ಬೇಕು ಅನ್ಸಿದ್ರೆ ಯಾವುದೇ ಕಾರಣಕ್ಕೂ ಬಿಡಲ್ಲ ಅಂದಿದ್ದಾರೆ. ಅಷ್ಟೇ ಅಲ್ಲ, ಧನಂಜಯ್ ಮತ್ತು ತಮ್ಮ ನಡುವೆ ಇದ್ದ ಸ್ನೇಹದ ಬಗ್ಗೆಯೂ ಮಾತನಾಡಿದ್ದಾರೆ. ನಾವಿಬ್ರು ಒಳ್ಳೆ ಸ್ನೇಹಿತರು ಅಷ್ಟೇ. ಧನಂಜಯ್ ನಟನೆ ನನಗೆ ಬಹಳ ಇಷ್ಟ. ಟಗರು ಸಿನಿಮಾ 15 ಬಾರಿ ನೋಡಿದ್ದೀನಿ. ಅವರ ನಟನೆಗೆ ದೊಡ್ಡ ಅಭಿಮಾನಿ ನಾನು. ನಾವಿಬ್ರು ಮೈಸೂರಿನವರು. ಕೋವಿಡ್ ಟೈಮ್ನಲ್ಲಿ ಒಂದೇ ಏರಿಯಾದಲ್ಲಿ ಇದ್ದೆವು. ಗೋಲ್ಡನ್ ಗ್ಯಾಂಗ್ ಶೋಗೂ ಒಟ್ಟಿಗೆ ಬಂದಿದ್ದು. ನಮ್ಮಲ್ಲಿ ಆ ಸ್ನೇಹವನ್ನು ಸಂಭ್ರಮಿಸುವ ಮನಸ್ಥಿತಿ ಕಮ್ಮಿ ಇದೆ. ಬಾಲಿವುಡ್ನಲ್ಲಿ ನಟ ನಟಿಯರು ಸ್ನೇಹಿತರಾಗಿ ಹೇಗೆ ಒಟ್ಟೊಟ್ಟಿಗೆ ಓಡಾಡ್ತಾರೆ, ಆದರೆ ಇಲ್ಲಿ ಅದನ್ನು ಜನ ಒಪ್ಪಲ್ಲ. ನಮ್ಮಿಬ್ಬರ ಜೋಡಿ ನೋಡಿ ಜನ ಇಷ್ಟಪಟ್ಟಾಗ ಬಹಳ ಖುಷಿಯಾಗ್ತಾ ಇತ್ತು. ಹಿಂದಿನ ಕಾಲದಲ್ಲಿ ನಟ ನಟಿಯರು ಪದೇ ಪದೇ ಒಟ್ಟಿಗೆ ನಟಿಸಿದಾಗ ಜನ ಅದನ್ನು ನೋಡಿ ಖುಷಿ ಪಡ್ತಾ ಇದ್ರು. ನನ್ನ ಮತ್ತು ಧನಂಜಯ್ ಅವರನ್ನ ಒಟ್ಟಿಗೆ ನೋಡೋಕೆ ಇಷ್ಟ ಅಂತಿದ್ದಾಗ ನಾನು ತುಂಬ ಎಂಜಾಯ್ ಮಾಡ್ತಾ ಇದ್ದೆ. ನಮ್ಮಿಬ್ಬರ ನಡುವೆ ಒಳ್ಳೆ ಸಲುಗೆ ಇದೆ. ಜನ ಮತ್ತೆ ಮತ್ತೆ ನಮ್ಮನ್ನ ನೋಡಿ ಅದೇ ವಿಷಯ ಹೇಳ್ತಿದ್ದಾಗ ಹೋಗ್ಲಿ ಬಿಡು ಅಂತ ಸುಮ್ಮನಾದೆವು. ಆದರೆ ಧನ್ಯತಾ ಜೊತೆ ಧನಂಜಯ್ ಮದುವೆ ಘೋಷಣೆಯಾದಾಗ ಜನ ಅದನ್ನು ಸ್ವೀಕರಿಸಿದ ಪರಿ ಇಷ್ಟ ಆಯಿತು. ಅಯ್ಯೋ ಅಮೃತ ಅಂದ್ಕೊಂಡಿದ್ದೆವು, ಧನ್ಯನಾ ಅಂತ ಹಲವರು ಹೇಳಿದರು. ಜನ ಅದನ್ನು ಪ್ರಬುದ್ಧರಾಗಿ ನೋಡಿದ್ರು. ಅದು ಅಚ್ಚರಿ ತಂದಿತ್ತು. ಅದಕ್ಕೆ ಕಾರಣ ಧನಂಜಯ್ ಅವರನ್ನ ಅಷ್ಟು ಇಷ್ಟಪಡ್ತಾರೆ, ನನ್ನನ್ನು ಬ್ಲೇಮ್ ಮಾಡ್ತಾರೆ ಅಂದ್ಕೊಂಡಿದ್ದೆ. ಆದರೆ ಹಾಗಾಗಲಿಲ್ಲ. ನನ್ನ ಬಗ್ಗೆಯೂ ಒಂದರ್ಥದಲ್ಲಿ ಕನಿಕರ ಭಾವದಿಂದ ನೋಡಿದ್ದು ಖುಷಿಯಾಯಿತು ಅಂದಿದ್ದಾರೆ. ಆತ್ಮಿಕರೇ, ಕೆಲವು ದಿನಗಳಿಂದ ನಟಿ ಅಮೃತ ಸಿಕ್ಕಾಪಟ್ಟೆ ಸೈಲೆಂಟ್ ಆಗಿದ್ದಾರೆ. ಮೊನ್ನೆ ಮೊನ್ನೆ ಅಷ್ಟೇ ವ್ಯಾಲೆಂಟೈನ್ಸ್ ಡೇ ದಿನ ಸಿಂಗಲ್ ಫೋಟೋ ಹಾಕೊಂಡು ಪ್ರೇಮಿಗಳ ದಿನ ವಿಶ್ ಮಾಡಿದ್ರು. ಮೊನ್ನೆ ಮೊನ್ನೆ ಡಾರ್ಲಿಂಗ್ ಕೃಷ್ಣ ಅವರ ವೆಡ್ಡಿಂಗ್ ಆನಿವರ್ಸರಿಗೆ ವಿಶ್ ಮಾಡಿದ್ರು. ಆದರೆ ತಮ್ಮ ಆಪ್ತ ಸ್ನೇಹಿತ ಡಾಲಿ ಮದುವೆ ಬಗ್ಗೆ ಸಿಂಗಲ್ ಲೈನ್ ಸಹ ಬರೆದಿಲ್ಲ. ಇದು ಅವರ ವೈಯಕ್ತಿಕ ವಿಷಯ. ಈ ಬಗ್ಗೆ ಪ್ರಶ್ನೆ ಮಾಡೋ ಅಧಿಕಾರ ಯಾರೊಬ್ಬರಿಗೂ ಇಲ್ಲ. ಯಾವತ್ತಿಗೂ ಡಾಲಿ ಆಗಲಿ ಅಮೃತ ಆಗಲಿ ನಾವಿಬ್ರು ಲವರ್ಸ್ ಅಂತ ಯಾವತ್ತೂ ಹೇಳ್ಕೊಂಡಿರಲಿಲ್ಲ. ಜನ ಗಾಳಿ ಸುದ್ದಿ ಹಬ್ಸಿದ್ದು, ಜನರೇ ಲವರ್ ಕತೆ ಹುಟ್ಟಿಸಿದ್ದು. ಆತ್ಮಿಕರೇ, dolly dhananjaya ಬಗ್ಗೆ ನಿಮಗೇನು ಅನಿಸುತ್ತೆ ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.